ನನಗೆ ಫಸ್ಟಿಂದನೂ ಟ್ರಾವೆಲ್ ಮಾಡೋದಂದ್ರೆ ತುಂಬ ಇಷ್ಟ ಆ್ಯಕ್ಚುಲಿ. ಆ್ಯಂಡ್ ನನ್ನ ಗ್ಯಾಂಗ್, ನನ್ನ ಫ್ರೆಂಡ್ಸ್ ಎಲ್ಲರೂ ಅದೇ ಥರ, ನನ್ನ ಫ್ಯಾಮಿಲಿ ಫುಲ್ ಎಲ್ಲರೂ ಹಾಗೆ ಇರೋದು. ಸೊ ನಮಗೆ ಟು ಬಿ ಫ್ರ್ಯಾಂಕ್ ತುಂಬ ಜನ ನಂಗೆ ಹೇಳ್ತಾರೆ, ಏನು ಯಾವಾಗ ನೋಡಿದ್ರು ಟ್ರಿಪ್ ಹೋಗ್ತಿರ್ತೀರ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವಾಗ ರೀಸೆಂಟಾಗಿ ಎಲ್ಲರೂ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹೌದು.
ನಾನು ಸ್ಟಾರ್ಟ್ ಮಾಡಿದಾಗ ನಾವೆಲ್ಲ ಹೋಗ್ಬೇಕಾದ್ರೆ ತುಂಬ ಯಾರು ಹೋಗ್ತಾ ಇರಲಿಲ್ಲ. ಆವಾಗ ನಂಗೆ ತುಂಬ ಹೇಳ್ತಾ ಇದ್ರು, ಏನು ಯಾವಾಗ ನೋಡು ಟ್ರಿಪ್ ಹೊಡಿತಿರ್ತೀರಾ, ಯಾವಾಗ ನೋಡು ಟ್ರಿಪ್ ಹೊಡಿತಿರ್ತೀರಾ ಅಂತ. ನಂಗೆ ಕಲ್ತಿದ್ದು ಅನ್ನೋದಕ್ಕಿಂತ ನಂಗೆ ತುಂಬ ಇಷ್ಟ ಆಗತ್ತೆ. ಅಂದರೆ ಯಾವಾಗಲೂ ಕೆಲಸ ಆ್ಯಂಡ್ ನಮಗೆ ನಾವು ಟೈಮ್ ಕೊಟ್ಕೊಬೇಕು ಅಂತ ನನ್ಗೆ ಯಾವಾಗಲೂ ಫೀಲ್ ಆಗುತ್ತೆ. ಸೊ ಟ್ರಿಪ್ ಹೋದಾಗ ಒಂದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಇಲ್ಲಾಂದ್ರೆ ಯಾವಾಗಲೂ ಕೆಲಸದಲ್ಲಿ ಬ್ಯುಸಿ ಇದ್ಬಿಟ್ಟಿರ್ತೀವಿ. ಸೊ ಅದೊಂಥರ ಚೆನ್ನಾಗಿರತ್ತೆ ಅಂತ ನಂಗೆ ಫೀಲ್ ಆಗುತ್ತೆ.
ಆ್ಯಂಡ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದೇ is one of the biggest learning ಅದೇ.
ಹೌದು, ಫ್ಯಾಮಿಲಿ ಜೊತೆ. ಹಾಂ, ಯಾ, ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ತುಂಬ ಬ್ಯುಸಿ ಇರ್ತಾರೆ.
ಹೌದು, ಟ್ರೂ.
ಸೊ ಅಲ್ಲಿ ಹೋದಾಗ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು.
ಕ್ವಾಲಿಟಿ ಟೈಮ್ ತುಂಬಾ ಇಂಪಾರ್ಟೆಂಟ್ ಈ ಸಮಯದಲ್ಲಂತೂ.
ಹೌದು.
ಇವಾಗ Amulya Gowda ಅವ್ರು ಹೇಗೆ ಅಂತ ಎಲ್ರಿಗೂ ಗೊತ್ತು. You very stylish, modern ಇರ್ಬೋದು, ಆ್ಯಂಡ್ ನೀವು ಮಾತಾಡೋ ರೀತಿ ಇರ್ಬೋದು, ಅದೆಲ್ಲ.
ಅಯ್ಯೋ,
ನಿಮ್ಮ ಚೈಲ್ಡ್ಹುಡ್ ಅಂದರೆ ಪುಟಾಣಿ ಅಮೂಲ್ಯ ಹೇಗಿದ್ದಿದ್ದು?
ಪುಟಾಣಿ ಅಮೂಲ್ಯ ಹೆಂಗಿದ್ದಿದ್ದು ಅಂತಂದ್ರೆ, ಆ್ಯಕ್ಚುಲಿ ನಾನು ತುಂಬ ಶೈ ಪರ್ಸನ್, ತುಂಬ introvert. To Be frank ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇನೆ.
okay.
ಅಂದರೆ ಮನೇಲಿ ಅಪ್ಪ ಅಮ್ಮನ ಹತ್ರ ಎಲ್ಲ ಜೋರು, ಮನೇಲಿ ಈಗಲೂ ಬಾಯ್ ಬಡ್ಕಿ ಅಂತಾನೆ ಕರೀತಾರೆ. ಬಟ್ ಆಚೆ ಅಂತ ಬಂದಾಗ ಸ್ಕೂಲ್ ಫ್ರೆಂಡ್ಸ್ ಜೊತೆ ಓಕೆ, ಬಟ್ ನನಗೆ ಫ್ಯಾಮಿಲಿ ಅಂತೆಲ್ಲ ಆಚೆ ಬಂದಾಗ ಓ ಇವಳಷ್ಟು ಸಾಫ್ಟ್ ಹುಡುಗಿ ಯಾರೂ ಇಲ್ಲ ಪಾಪ ಅನ್ನೋ ಥರನೇ ಇರ್ತಿದ್ದೆ ನಾನು ಚಿಕ್ಕವಳಿದ್ದಾಗ. ಹೋಗ್ತಾ ಹೋಗ್ತಾ I think ಒಂದು ಹೈಸ್ಕೂಲ್ ಬಂದಮೇಲೆ ಕಾಲೇಜ್ ಟೈಮಲ್ಲಿ ನಾನು ಸ್ವಲ್ಪ ಆಚೆ ಎಲ್ಲ ಎಲ್ಲರ ಹತ್ರ ಮಾತಾಡೋದಕ್ಕಾಗಿರ್ಬೋದು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಈಗಲೂ ನನ್ನ ಫ್ಯಾಮಿಲಿಲಿ I think big ಬಾಸಲ್ಲಿ ನನ್ನ ನೋಡಿದ್ರೆ ಅನ್ಕೊಂತ ನನ್ನ ಫ್ಯಾಮಿಲಿಲಿ ಎಲ್ಲರೂ, ಎಕ್ಸ್ಪೆಷಲಿ ಫ್ಯಾಮಿಲಿಲಿ, because ನಾನು ಫ್ಯಾಮಿಲಿಗೆಲ್ಲ ಹೋದ್ರೆ ಹೆಂಗಿರ್ತಿದೆ ಅಂದರೆ ಚಿಕ್ಕಮ್ಮ ದೊಡ್ಡಮ್ಮ ಯಾರ ಮನೆಗೆ ಹೋದ್ರು ತುಂಬ ಒಂಥರ ಶೈ ನಂಗೆ. ಎದ್ದು ಹೋಗಿ ಚಿಕ್ಕಮ್ಮ ದೊಡ್ಡಮ್ಮ ಮನೇಲೂ ನಾನು ಎದ್ದು ಓಡಾಡ್ತಾ ಇರ್ಲಿಲ್ಲ. ಅಮ್ಮ ಕುತ್ಕೊಂಡಿದ್ರೆ ಅಮ್ಮನ ಪಕ್ಕದಲ್ಲೇ ಕುತ್ಕೊಳ್ಳೋದು, ಈ ಥರ ಇರ್ತಾ ಇದ್ದೆ. ಈ ಥರ ಪರ್ಸನ್ ನಾನು. ಬಿಗ್ ಬಾಸ್ ಅಲ್ಲಿ ನನ್ನ ನೋಡಿದ್ಮೇಲೆ ಅವ್ರಿಗೆ ಶಾಕ್ ಆಗಿರುತ್ತೆ, ಹಾ ಅಮ್ಮು ಹಿಂಗೂ ಇದ್ದಾಳೆ ಅನ್ನೋ ಥರ.
ಯಾ.
ಸೊ ಚಿಕ್ಕವಳಿದ್ದಾಗ ತುಂಬಾ ಸಾಫ್ಟ್, ಬಟ್ ಮನೇಲಿ ಸ್ವಲ್ಪ ಜೋರೇ ಇದ್ದೆ. ಯಾಕಂದ್ರೆ ಅಪ್ಪ ಅಮ್ಮ ಕೇಳಿಸ್ಕೊಂಡ್ರೆ, ಅಪ್ಪ ಕೇಳಿಸ್ಕೊಂಡ್ರೆ ಹಾ ನೀನ್ ಸಾಫ್ಟ್ ಇದ್ದ ಯಾವಾಗ ಅಂತ ಹೇಳ್ತಾರೆ.
ಮನೆಯವ್ರ ಹತ್ರ ಇರ್ಬೋದು.
ಆಚೆ ಹಿಂಗಿದ್ದೆ, ಬಟ್ ಮನೇಲಿ ನಾರ್ಮಲ್ ಎಲ್ಲ ಮಕ್ಳು ತರ ಮಾಮೂಲಿ ಹಠ ಜೋರು ಇದೆಲ್ಲ ಇದ್ದೇ ಇರುತ್ತಲ್ಲ ಈ ತರ.
ಒಂಥರ ಮಿಕ್ಸ್ಡ್ ಬ್ಯಾಗ್.
ಹಾ, ಮಿಕ್ಸ್ಡ್.
ಯಾ. ಸ್ಕೂಲಲ್ಲಿ ಅಮೂಲ್ಯ ಅವ್ರು ಹೇಗೆ? ಫಸ್ಟ್ ಬೆಂಚ್ ಸ್ಟೂಡೆಂಟಾ, ಲಾಸ್ಟ್ ಬೆಂಚ್ ಸ್ಟೂಡೆಂಟಾ? ಅಂದರೆ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೀತಿದ್ದಿದ್ಯಾ, ಅಥವಾ ನಿಮ್ಮ ಮಾರ್ಕ್ಸ್ ಜರ್ನಿ, ಅಕಾಡೆಮಿಕ್ ಜರ್ನಿ ಹೇಗೆ?
ಸ್ಕೂಲಲ್ಲಿ ಓದ್ತಿದ್ದೆ, ಚೆನ್ನಾಗೇ ಓದ್ತಾ ಇದ್ದೆ. ಬಟ್ ಕಾಲೇಜಿಗೆ ಬಂದ್ಮೇಲೆ ಸ್ವಲ್ಪ ಅಷ್ಟಕ್ಕಷ್ಟೇ ಆಯ್ತು. <laughs> ಸ್ಕೂಲಲ್ಲಿ ಇದ್ದಾಗ ಚೆನ್ನಾಗೇ ಓದ್ತಾ ಇದ್ದೆ. ಅಂದ್ರೆ ನಾನು ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಂದ್ರೆ ತುಂಬಾ ಒಂಥರ ಸಾಫ್ಟ್, ಇಲ್ಲ ಬರೀ ಓದು ಆ ಥರನೂ ಇರ್ತಿರ್ಲಿಲ್ಲ, ಸ್ವಲ್ಪ ಜೋರು ಇದ್ದೆ. ಸ್ಕೂಲಲ್ಲಿ ಹೆಂಗಿತ್ತು ಅಂದ್ರೆ ಇವಾಗ ಒಳ್ಳೆ ವಿಷಯಕ್ಕೂ ಅಂದ್ರೆ ಹೊಗ್ಲಿಸ್ಕೊಂತ ಇದ್ದೆ. ಈಗ ಏನಾದ್ರು ಗಲಾಟೆ ಅಂತ ಬಂದಾಗ ನಮ್ದೊಂದು ಗ್ಯಾಂಗ್ ಇತ್ತು, ನಾವೇ ಫಸ್ಟ್ ಎದ್ದು ನಿಂತ್ಕೊಂಡಿರ್ತಾ ಇದ್ವಿ, ನಮ್ಗೆ ಪೆಟ್ಟು ಬೀಳ್ತಿತ್ತು. ಓಕೆ, ಎಜುಕೇಶನ್ ಮೇಲೆ ಇಂಟ್ರೆಸ್ಟ್ ಇತ್ತು ನನಗೆ ಸ್ಕೂಲಲ್ಲಿ ಇರೋ ತನಕ. ಬಟ್ ಒಂದು ಅದೇ ಆಫ್ಟರ್ 10th ಸ್ವಲ್ಪ ಕಡಿಮೆ ಆಯ್ತು.